ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಂತ್ರಿಮಠ್. ಹೇಗಿದ್ರೆ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ರಂತೆ ಭಾವಿಸುತ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ, ಹೋದ ಸಂಚಿಕೆಯಲ್ಲಿ ನಿಮಗೆ ಎಗರು ಮೆಟ್ಟಡವು ನಿಮಗೆ ಹೇಳಿದ್ದೇನೆ. ಎಗರು ಮೆಟ್ಟಡವು ಫಸ್ಟ್ ಸ್ಟೆಪ್ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ಸಾರಿ ನಿಮಗೆ ಎಗರು ಮೆಟ್ಟಡವು ಅಥವಾ ಕುದಿತ್ತ ಮೆಟ್ಟಡವು ನಿಮಗೆ ಸೆಕೆಂಡ್ ಸ್ಟೆಪ್ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಸಂಚಿಕೆ ಮೊದಲಿಗೆ ನಮಸ್ಕಾರದೊಂದಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ.
ವಿಷ್ಣು ಶಕ್ತಿ ಸಮನ್ಪನ್ನೆ ಚಿತ್ರವರ್ಣಿ ಮಯಿತಲೆ ನಾಟ್ಯಂ ಕರಿಷ್ಯ ಭೂದೇವಿ ಪಾದಂ ಖ್ಯಾತಂ ಶಮಿಷ್ಯತೆ ದೇವತಾನಾಂ ಶಿರಸಸ್ತು ಗುರುನಾಮ್ಯಂ ಸಸ್ಥಿತ ವಕ್ಷತಾ ಶೇಷ ವಿಪ್ರಾಣಂ ಶೇಷಂ ನಿಯಮೋ ಭವೇ ಭವ.
ಎಗರು ಮೆಟ್ಟಡವು ಅಂದ್ರೆ ಏನಪ್ಪಾ ಅಂದ್ರೆ, ಅರೆಮಂಡಲದಲ್ಲಿ ಕುಳಿತು ಬೆರಳುಗಳ ಮೇಲೆ ನಿಂತಾಗ ಹಿಮ್ಮಡಿಯನ್ನು ತಟ್ಟಿ ಮಾಡುವುದಕ್ಕೆ ನಾವು ಎಗರು ಮೆಟ್ಟಡವು ಎನ್ನುತ್ತೇವೆ ಮತ್ತು ಕುದಿತ್ತ ಮೆಟ್ಟಡವು ಕೂಡ ಎನ್ನುತ್ತೇವೆ. ವೀಕ್ಷಕರೇ, ಮೊದಲಿಗೆ ಎಗರು ಮೆಟ್ಟಡವು ಸೆಕೆಂಡ್ ಸ್ಟೆಪ್ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನೋಡೋಣ. ಮೊದಲಿಗೆ ನಾವು ಅರೆಮಂಡಲದಲ್ಲಿ ಕುಳಿತುಕೋಬೇಕು. ನೋಡಿ, ಅರೆಮಂಡಲದಲ್ಲಿ ಕುಳ್ಕೊಂಡು ನಾವು ಈ ತರ ಕಟಕ ಮುಖದಲ್ಲಿ ಇರ್ಬೇಕು. ಫಸ್ಟ್ ಒನ್ ಜಂಪ್, ತೈ ಹತ್, ತೈ ಹಿ, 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 ತಮ್. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಮ್ಮ ಮಕ್ಕಳು ಯಾವ ರೀತಿ ಮಾಡ್ತಾರಂತ ನಿಮ್ಗೆ ತೋರ್ಸ್ಕೊಡ್ತಾರೆ. ಬನ್ನಿ. ಇದು ಯಾವ ಅಡವು ರೀ? ಎಗರು ಅಥವಾ ಕುದಿತ್ತ ಮೆಟ್ಟಡವು. ಎಗರು ಮೆಟ್ಟಡವು ಅಂತಾರೆ, ಕುದಿತ್ತ ಮೆಟ್ಟಡವು ಅಂತ. ಸ್ಟ್ರೇಟ್ ಆಗಿರಿ, ಸ್ಮೈಲ್ ಇರ್ಬೇಕು. ಗುಡ್. ತಳ್ಳಾಂಗ್ ತಕ್ಕ ದಿಮ್ಮಿ ದಿಗಿನ ತೋಮ್. ತೈ ಹತ್, ತೈ ಹಿ, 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 ತಮ್.
ನೋಡಿದ್ರಲ್ಲ ವೀಕ್ಷಕರೇ, ಹೇಗ್ ಮಾಡಿದ್ರು ನಮ್ಮ ಮಕ್ಕಳು? ತುಂಬಾ ಚೆನ್ನಾಗಿ ಮಾಡಿದ್ರಲ್ಲ. ನಿಮ್ಗೆ ಹೋದ್ ಸಂಚಿಕೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಈ ಸಂಚಿಕೆಯಲ್ಲಿ ನಮ್ಮ ಮುದ್ದು ಮಕ್ಕಳು ನಿಮಗೆ ಎಗರು ಮೆಟ್ಟಡವು ಎರಡನೇ ಸ್ಟೆಪ್ ತುಂಬಾ ಚೆನ್ನಾಗಿ ಹೇಳಿಕೊಟ್ಟಿದ್ರಂತ ಅನ್ಕೋತಾ ಇದ್ದೀನಿ. ಈ ಸಂಚಿಕೆ ನಿಮ್ಗೆ ಇಷ್ಟದಲ್ಲಿ ಸ್ನೇಹಿತರೆ, ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ತಪ್ಪಿದ್ರೆ ಇರ್ಲಿ ಮತ್ತೆ ನಾವು ಕರೆಕ್ಟ್ ಇದ್ರೆ ಇರ್ಲಿ, ನೀವು ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಕಮೆಂಟ್ ಮೂಲಕ ತಿಳಿಸಿದ್ರೆ ಏನಾಗ್ತದೆ ಅಂದ್ರೆ ನಮ್ಗೆ ಗೊತ್ತಾಗ್ತದೆ. ತಪ್ಪಿದ್ರೆ ನಾನು ಹೇಳ್ತಾ ಇದ್ದೀನಿ, ಪ್ರತಿ ಸಂಚಿಕೆಯಲ್ಲೂ ಕೂಡ ಹೇಳ್ತಾ ಇದ್ದೀನಿ, ತಪ್ಪಿದ್ರೆ ನಾನು ತಿಳ್ಕೊತಿದ್ದೀನಿ. ಕರೆಕ್ಟ್ ಇದ್ರೆ ಇನ್ನೂ ಉತ್ಸಾಹ ಇರುತ್ತೆ ನನಗೂ, ಹೆಚ್ಚಿನ ಇನ್ನೂ ಪ್ರೋತ್ಸಾಹ ಕೊಡ್ತಾರ ನೀವು. ಪ್ರೋತ್ಸಾಹನಿಂದ ಇನ್ನೂ ನಾನು ಹೆಚ್ಚಿನ ಅಡುಗಳ ಬಗ್ಗೆ ನಮ್ಮ ಮಾಹಿತಿ ತಿಳ್ಕೊಂಡು ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ನೋಟಿಫಿಕೇಶನ್ ಬರುತ್ತೆ ಸ್ನೇಹಿತರೆ. ಆ ನೋಟಿಫಿಕೇಶನ್ ಬಂದಾಗ ನಿಮ್ಗೆ ಆ ಸಂಚಿಕೆ ನಿಮಗೆ ನೋಡಲು ಸುಲಭ ಆಗುತ್ತೆ ಸ್ನೇಹಿತರೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಏನಾದ್ರೆ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ತುಂಬು ಹೃದಯ ಧನ್ಯವಾದಗಳು. ನಮಸ್ಕಾರ.